ಇವತ್ತು ನಾವು ಸಕ್ಸಸ್ ಮೀಟ್ ಮಾಡ್ತಿದ್ದೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣನೇ ನೀವೆಲ್ಲರೂ ಕೂಡ ನೀವು ಥಿಯೇಟರ್ ಬಂದು ಸಿನಿಮಾ ನೋಡಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಸಕ್ಸಸ್ ಮೀಟ್ ನ ಮಾಡದಾಗ್ತಿರ್ಲಿಲ್ಲ ಸಿನಿಮಾ ಎಲ್ಲರೂ ಒಪ್ಪಿಕೊಂಡಿದ್ದೀರಾ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇಲ್ಲ ಥ್ಯಾಂಕ್ ಯು ಸೋ ಮಚ್ ನಾವು ಆಡಿಯನ್ಸ್ ಜೊತೆಗೆ ಕುತ್ಕೊಂಡು ಸಿನಿಮಾ ನೋಡುವಾಗ ಅವರ ರಿಯಾಕ್ಷನ್ಸ್ ಅವ್ರ ಎಂಜಾಯ್ ಮಾಡ್ತಿದ್ದನ್ನ ನೋಡಿ ನಾವು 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 ಸಿನಿಮಾ ಮಾಡಿದ್ದಕ್ಕೆ ನಮಗೆ ತುಂಬಾ ತೃಪ್ತಿ ಆಗ್ತಾ ಇತ್ತು ಒಂದೊಳ್ಳೆ ಸಿನಿಮಾ ನಮ್ಮ ವೀಕ್ಷಕರು ತೃಪ್ತಿ ನಮ್ಮ ಇಡೀ ಚಿತ್ರತಂಡಕ್ಕಿದೆ ಹಾಗೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ಥ್ಯಾಂಕ್ ಯು ಸೋ ಮಚ್ ನಮಗೆ ಡೇ ಒನ್ ಇಂದ ಹಿಡಿದು ಇವತ್ತಿನವ್ರಿಗೂ ಕೂಡ ತುಂಬಾ ಕೋಆಪರೇಟಿವ್ ಮಾಡ್ಕೊಂಡು ಬಂದಿದ್ರ ನಮ್ಮ ಎಲ್ಲ ಕಲಾವಿದರಾಗಿರ್ಬೋದು ನಮ್ಮ ಟೆಕ್ನಿಷಿಯನ್ಸ್ ಮುಖ್ಯವಾಗಿ ನಮ್ಮ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಲೇಬೇಕು ನಮ್ಮ ಕೋ ಡೈರೆಕ್ಟರ್ಸ್ ಆಗಿರ್ಬೋದು ನಮ್ಮ ಎಡಿಸ್ ಅಸೋಸಿಯೇಟ್ ಡೈರೆಕ್ಟರ್ಸ್ ಆಗಿರ್ಬೋದು ಆಮೇಲೆ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ ಪ್ರೊಡಕ್ಷನ್ಸ್ ಎಲ್ಲರೂ ಕೂಡ ಕಂಟಿನ್ಯೂಸ್ ಆಗಿ ಒಂದೇ ಶೆಡ್ಯೂಲ್ ಅಲ್ಲಿ ನಾವು ಈ ಒಂದು ಸಿನಿಮಾನ ಮಾಡಿ ಮುಗಿಸಿದಿವಿ ಕಂಪ್ಲೀಟ್ ಸಿನಿಮಾ ನಾವು ಮೈಸೂರಲ್ಲಿ ಮಾಡಿದ್ವಿ ಒಂದು ಫೈವ್ ಪರ್ಸೆಂಟ್ ಮಾಡಿದ್ವಿ ಒಂದೇ ಶೆಡ್ಯೂಲ್ ಅಲ್ಲಿ ಎಲ್ಲರೂ ಕೂಡ ಒಂದು ಒಂದು ಫ್ಯಾಮಿಲಿ ಈ ಜನರೇಷನ್ ಏಯ್ಟೀಸ್ ವಾತಾವರಣದಲ್ಲಿ ನಾವೆಲ್ಲರೂ ಒಂದು ಆಗಿ ಎಂಜಾಯ್ ಮಾಡ್ತಾ ಇದ್ವಿ ಒಂದು ಸಿನಿಮಾನ ಮುಖ್ಯವಾಗಿ ನಮ್ಮ ಪ್ರೊಡಕ್ಷನ್ಗೆ ನಾನು ಥ್ಯಾಂಕ್ಸ್ ಹೇಳಲೇಬೇಕು ನಮ್ಮ ರವೀಂದ್ರ ಸರ್ಗೆ ತುಂಬಾ ಪ್ಯಾಶನೇಟೆಡ್ ಪ್ರೊಡ್ಯೂಸರು ಸಿನಿಮಾ ಮಾಡಲೇಬೇಕು ಅನ್ನೋ ಒಂದು ಹುಚ್ಚಲಿ ಒಂದು ಇಂಡಸ್ಟ್ರಿಗೆ ಬಂದು ನಮಗೆ ಯಾವುದೇ ಒಂದ್ರಲ್ಲೂ ಕೂಡ ಕೊರತೆ ಆಗದೆ ಇವತ್ತಿನಲ್ಲೂ ಕೂಡ ಸಿನಿಮಾನ ತಗೊಂಡು ಬಂದು ಮೀಟ್ ಮೀಟ್ವರೆಗೂ ನಿಲ್ಲಿಸಿದ್ದಾರೆ ಈಗ ದುಬೈ ರಿಲೀಸ್ ಮಾಡೋ ಪ್ಲಾನ್ ಕೂಡ ಎಲ್ಲ ಮಾಡ್ತಾರೆ ಆಕ್ಚುಲಿ ನಮ್ಗೆ ಇದು ಇಲ್ಲೇ ಸರ್ಪ್ರೈಸ್ ಸರ್ ಪೀಟಾ ಸರ್ ಮಾತಾಡ್ತಿರೋದು ನಿಜವಾಗಿ ನಮಗೂ ಸರ್ಪ್ರೈಸ್ ನಾವಿಗೆ ಬಂದಿದ ತಕ್ಷಣ ದುಬೈ ರಿಲೀಸ್ ಆಗ್ತದೆ ಅನ್ನೋದು ಕೇಳಿ ತುಂಬಾ ಖುಷಿ ಆಗ್ತದೆ ಹಾಗೆ ನಮ್ಮ ಎಲ್ಲ ಕಲಾವಿದ್ರ ಜೊತೆಗೆ ಮಾಡಿದ್ ನನಗೆ ತುಂಬಾ ಖುಷಿ ಅಂತಂದ್ರೆ ನಾನು ಹೊಸ ಮಾಡಿದೆ ಅವರಲ್ಲಿ ನನ್ನನ್ನ ಒಬ್ಬಳನ್ನಾಗಿ ಮಾಡಿಸ್ಕೊಂಡು ಮನೆ ಮಗಳ ಎಲ್ಲರೂ ಕೂಡ ನೋಡ್ಕೊಂಡು ತುಂಬಾ ಕಂಫರ್ಟಬಲ್ ಆಗಿ ಎಲ್ಲ ಗೋ ಆರ್ಟಿಸ್ಟ್ಗಳು ಇದ್ರು ಜೈತೀರ್ಥ ಸರ್ ಗೆ ನಾನು ಥ್ಯಾಂಕ್ಸ್ ಹೇಳಲೇಬೇಕು ಯಾಕಂದ್ರೆ ಇವತ್ತು ಈ ಸಲ್ಮಾ ಅನ್ನೋ ಪಾತ್ರ ನಮ್ಮ ವೀಕ್ಷಕರ ಹತ್ರ ಆಗಿದೆ ಇವತ್ತು ಎಲ್ಲೇ ಹೋದ್ರು ನನ್ನನ್ನ ಮೊದಲು ಅಂತ ಕರಿತಾ ಇದ್ರು ಇವತ್ತು ಎಲ್ಲ ಕಡೆ ಸಲ್ಮಾ ಅಂತ ಕರೀತಿದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಜಯ ಸರ್ ಅವರು ನನಗೆ ಈ ಒಂದು ಅವಕಾಶನ ನನ್ನ ಮೇಲೆ ಭರವಸೆ ಇಟ್ಟು ಕಾನ್ಫಿಡೆಂಟ್ ಇಟ್ಟು ಒಂದು ಅವಕಾಶ ಕೊಟ್ಟಿರ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾನು ಸಲ್ಮಾ ಪಾತ್ರದಲ್ಲಿ ನಾನು ಇರ್ತಿರ್ಲಿಲ್ಲ ಆ ಸಲ್ಮಾ ಪಾತ್ರಕ್ಕೆ ಮಾತ್ ಬರಲ್ಲ ಆ ಹುಡುಗಿ ಮಾತಾಡಲ್ಲ ಸಿನಿಮಾದಲ್ಲಿ ಆ ಆ ಒಂದು ಪಾತ್ರ ಮಾಡಬಹುದು ಅನ್ನೋ ಭರವಸೆನ ಜೈತಿ ಸರ್ ನಮ್ಮಲ್ಲಿ ತುಂಬಿ ಆ ಒಂದು ನೈನ್ಟೀನ್ ಏಟೀಸ್ ಅಲ್ಲಿ ನಮ್ಮನ್ನ ಕರ್ಕೊಂಡು ಹೋಗಿ ಒಂದು ರಿಯಲ್ ಸ್ಟೋರಿನ ನಮ್ಮ ಕೈಯಲ್ಲಿ ಮಾಡಿಸಿದ್ರು ಆ ರಿಯಲ್ ಜೋಡಿಗಳಿಗೆ ನಾವಿಬ್ರು ಅಹ್ ಜೀವನ ತುಂಬಿದೀವಿ ಒಂದು ಸಿನಿಮಾದಲ್ಲಿ ಕೂಡ थैंक यू सो मच एलून थैंक यू थैंक यू